Guys, welcome back to my channel. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು 11ನೇ ದಿನ, ಮಗು ಹುಟ್ಟಿ 11 ದಿನ ಆಯಿತು. ಇವತ್ತು ಬಾಣಂತಿ ಸ್ನಾನ ಇದೆ, 11 ದಿನದ ಸ್ನಾನ. ಸೊ ಇವತ್ತು ಫುಲ್ ಡೇ ಲಾಗ್ನ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡೆ. ಆದರೆ ಎಷ್ಟೊಂದು ವೀಡಿಯೋ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾನು ಎಷ್ಟು ವೀಡಿಯೋ ಶೇರ್ ಎಷ್ಟು ವೀಡಿಯೋ ಕ್ಲಿಪ್ಸು ನಾನು ತೊಗೊಂಡಿದ್ದೀನೋ ಅಷ್ಟು ಮಾತ್ರ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಇವತ್ತು ತಲೆಗೆ ಸ್ನಾನ ಮಾಡಬೇಕು. ಸೊ ಅದಕ್ಕೆ ಬಿಸಿನೀರಿಗೆ ನಿಂಬೆಹಣ್ಣು ಸೊಪ್ಪು ಮತ್ತು ಬೇವಿನ ಸೊಪ್ಪು, ಅದಾದಮೇಲೆ ನೀಲಗಿರಿ ಎಲೆ ಬರುತ್ತಲ್ಲ, ಸೊ ಅದ್ರದ್ದು ಎಲ್ಲ ಹಾಕಿದ್ದಾರೆ ನೀರಲ್ಲಿ. ಸೊ ಅದನ್ನು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲ ಅರ್ಜೆಂಟಲ್ಲಿ ಬೇಗ ಬೇಗ ಆಗೋಯ್ತು. ಮಗುಗೆ ಒಂದು ಕಡೆ ಹಾಲು ಕುಡಿಸ್ಬೇಕು. ಸೊ ಇವತ್ತು ಪುಣ್ಯಾಹ ಮಾಡಬೇಕು, ಅದಕ್ಕೆ <coughs> ರೆಡಿ ಮಾಡ್ಕೊಬೇಕು, ಟೈಮ್ ಆಗೋಗುತ್ತೆ ಅಂತ ಎಲ್ಲ ಅರ್ಜೆಂಟೆಲ್ಲ ಆಯಿತು. ಸೊ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ನ ಶೇರ್ ಮಾಡ್ಕೊತೀನಿ. ಸೊ ವೀಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬ್ರು ನೋಡ್ತಾ ಇದ್ರೆ ಅಂತ ಹೇಳ್ತಾ. ಸೊ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೀತಾ ಮತ್ತು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ನನಗೆ ಶಾಸ್ತ್ರ ಎಲ್ಲ ಮಾಡೋಕ್ಕೆ. ಸೊ ಅವರೇ ನನಗಿಂತ ಮುಂಚೆ, ನಾನು ಎದ್ದೊಳಕ್ಕಿಂತ ಮುಂಚೆನೇ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ.
అది గుణి ఎంత కొయ్యలు గుంత అంటారు దానికి, కొయ్యలు గుంత. ಅಲ್ಲ ಅಲ್ಲ ಹಾಕು, ಅಲ್ಲ ಹಂಗೆ ಒಂದೆರಡು ಹೂವು ಹಾಕು. ಅಲ್ಲಿ ಹಾಕು. ಅಲ್ಲಿ ಅಕ್ಷತೆ ಒಂದು ಸ್ವಲ್ಪ ಹಾಕು. ಕಡ್ಡಿ ಮುಟ್ಟಿಸ್ಬಿಟ್ಟು ದರ್ಬೆಯಿಂದ ಕಡ್ಡಿ.
ಈ ಕೆಳಗಡೆ ಇಡು ಕೈಯಲ್ಲಿ, ಈ ಕೈ.
నువ్వు అది తిప్పు, అది అది అట్లా బొమ్మను అట్లా తిప్పు, అట్లా ఇట్లా తిప్పుకో. అట్లా అట్లా. ఆయా.
ಅಮ್ಮ ಹೊಗೆ ಎಷ್ಟು ಬಂದ್ಬಿಡ್ತು.
ಹಂಗೆ ಬಂದ್ರೆ ನೀನು ಹಿಂಗೆ ಇಟ್ಕೊಂಡು ತಲೆಗೆ ಇಟ್ಕೋಬೇಕು ನೀನು.
ಅದು ಬರಲ್ಲ, ಗಾಳಿಗೆ ಹೋಗ್ತಾ ಇದೆ.
ಆಯ್ತು ಬಿಡಿ, ಇವಾಗ ಮಕ್ಳಿ ಬರ್ತಾ ಇದೆ, ಚಾಪೆ ಹಾಕೊಂಡ್ಬಿಟ್ಟು ಅಲ್ಲಿ ನೀನೇ ಮಾಡ್ಕೋಬೇಕು, ಹುಷಾರು ಆಯ್ತಾ?
20 నిమిషాలు కడిగినాక అంత మొత్తం గోర్లేసి మొత్తం పీకేసినాను.
లేదా మన బట్టలు వేసే ఇది బ్రష్ తాగితే వేసింటే బాగుంది.
ఉందిలేండి ప్యాడ్ ఇంకా.
ಕಾಣಿಸ್ತಿದ್ಯಾ?
ಹ್ಞೂ, ನೀನು ಕಾಣಿಸ್ತಾ ಇದೀಯ.
ಇರು ಇರು, ಹಾಕೋಣ ಇರು.
ಹಾಂ, ಹಂಗೆ ಹಂಗೆ ಭದ್ರ ಭದ್ರ ಬಟ್ಟೆ.
ಮಮ್ಮಿ ಏನ್ ಮಾಡ್ತಾಳೆ ನೋಡಲ್ಲಿ.
వాడు మాత్ర వేసుకోవాల చందు.
ಸೊ ಸ್ನಾನ ಆದಮೇಲೆ ತಲೆ ಕೂದಲೆಲ್ಲ ಚೆನ್ನಾಗಿ ಆರಿಸ್ಕೊಂಡೆ ಸಾಂಬ್ರಾಣಿ ಹಾಕ್ಕೊಂಡು. ಆಮೇಲೆ ಇನ್ನೂ ಒಂಚೂರು ಇದ್ದಂಗಿತ್ತು ತೇವ, ಅದಕ್ಕೆ ನಾನು ಹೇರ್ ಡ್ರೈಯರಲ್ಲಿ ಕ್ಲೀನಾಗಿ ಹೇರ್ಸ್ನೆಲ್ಲ ಫುಲ್ಲು ಸರಿ ಮಾಡ್ಕೊಂಬಿಟ್ಟೆ, ಒಂಚೂರು ಡ್ರೈ ಇಲ್ದಿರ. ಹಾಗೆ ಗಂಜಿ ಕುಡಿದ್ಬಿಟ್ಟು ಈಗ ನೋಡಿ ಮನೇಲಿ ಪುಣ್ಯ ಮಾಡ್ತಾಯಿದ್ದಾರೆ. ಸೊ ಎಲ್ಲ ರೆಡಿ ಆಗೋಷ್ಟೊತ್ತಲ್ಲಿ ಇಷ್ಟೊತ್ತಾಯಿತು. ಪಾಪುಗೆ ಇವಾಗ ಒಳಗಡೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಪಾಪುಗೆ ಸ್ನಾನ ಆಗಿದ ತಕ್ಷಣ ಪಾಪುನ ಕರ್ಕೊಂಡು ಬಂದು ಇವತ್ತು ಈವ್ನಿಂಗಾಗೆ ಒಳ್ಳೆ ಟೈಮ್ ನೋಡಿಕೊಂಡು ತೊಟ್ಟಿಲು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಶೇರ್ ಮಾಡ್ಕೊತೀನಿ, ವಿಡಿಯೋ ಪೂರ್ತಿ ನೋಡಿ, ಮಿಸ್ ಆಗ್ತೀರಾ.
సత్రమేనా కర్మణ పుణ్యవాదం పుణ్యాం చంద్రమావాహయామి పుణ్యాం రోందో వృందో సత్య కర్మణ పుణ్యావాదన కర్మ కరిష్యే తదా పుణ్య పుణ్యవాదం యోగాది దత్తం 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 త్రికోదాసి దత్తం ఇది దక్షిణ గల్జోనికేన దక్షిణ గల్జోనికేన జాన్ దత్తా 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 ఇష్టాం రోందో రోందో ఓం
ಈಗ ಕೃತಿಕ್ಷಗೆ ಅವರಪ್ಪ ಚಿಕ್ಕಪ್ಪ ಸ್ನಾನ ಮಾಡಿಸ್ತಾ ಇದ್ದಾರೆ. ಅವಳಿಗೆ ಕೊನೆಗೆ ಸ್ನಾನ ಆಯಿತು. ಬೇಗ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡಿಲ್ಲ. ಈಗ ನನ್ನ ಹಸ್ಬೆಂಡು ಬಂದು ನೋಡಿ, ಅವರು ಕೂಡ ಮಂಗಳಾರತಿ ತಗೊತಾ ಇದ್ದಾರೆ. ಇವಾಗ ಪುಣ್ಯ ಆಯಿತು. ಪುಣ್ಯ ನೀರನ್ನು ಕೂಡ ಅಷ್ಟೇ ಮನೆ ಎಲ್ಲ ಕಡೆಯೂ ಚಿಮುಕಿಸಿದ್ದಾರೆ. ಇವಾಗ ಮನೆ ಫುಲ್ಲು ಏನಂತಾರೆ ಅದು, ಪವಿತ್ರ ಅಂತಾರಲ್ಲ, ಆ ಥರ ಆಯಿತು. ನಮ್ಮದು 11 ದಿನದ್ದು ಇದಿತ್ತಲ್ವ, ಅದು ಕೂಡ ಹೋಯಿತು. ಸೊ ನೋಡಿ, ದೇವ್ರ ಮನೇಲಿ ಪೂಜೆ ಕೂಡ ಆಗಿದೆ. ಸೊ ಪಾಪುಗೆ ತಲೆಗೆ ಸ್ನಾನ ಆಯ್ತಲ್ವಾ ನನ್ನ ಮಗನಿಗೆ, ಸೊ ಅವನಿಗೂ ಕೂಡ ಸಾಂಬ್ರಾಣಿ ಹಾಕಿ ಕ್ಲೀನಾಗಿ ಮೈ ಎಲ್ಲ ಬೆಚ್ಚಗೆ ಮಾಡಿಸ್ತಾಯಿದ್ದೀವಿ. ಅವನಿಗೆ ತಲೆ ಕೂದಲು ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ಸಾಂಬ್ರಾಣಿ ಹಾಕಿದ್ವಿ. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಯಾಕಂತಂದರೆ ಮಗು ಜಾಸ್ತಿ ವೀಡಿಯೋ ಮಾಡಿದ್ರೆ ನಿಜವಾಗ್ಲೂ ಯೂಟ್ಯೂಬಲ್ಲಿ ಅದಿದು ಮಾನಿಟೈಸೇಷನ್ನು ಆನ್ ಆಗಲ್ಲ, ಮತ್ತು ಗೈಡ್ಲೈನ್ಸಲ್ಲಿ ಅದು ವೀಡಿಯೋನು ತೆಗೆದ್ಬಿಡ್ತಾರೆ. ಸೊ ನೋಡಿ, ನನ್ನ ಮಗ ರೆಡಿ ಆಗಿಬಿಟ್ಟ. ಸೊ ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಅವಳಿಗೆ ಒಂಚೂರು ತಲೆ ಬಾಚಬೇಕಷ್ಟೇ. ಅವಳಿಗೆ ಹೇರ್ ಕಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕಂತಂದರೆ ಅವಳು ಕೂದಲೇ ಸರಿಗಿರಲ್ಲ. ನಾನು ಮುಂದೆ ಕಟ್ ಮಾಡಿರೋದು ಯಾಕಪ್ಪ ಕಟ್ ಮಾಡಿದೆ ಅಂತ ಇವಾಗ ಅನ್ನಿಸ್ತಾ ಇದೆ, ಯಾಕಂತಂದರೆ ಹಂಗಾಗೋಗ್ಬಿಟ್ಟಿದೆ ಅವಳು ಕೂದಲು ಯಾವಾಗಲೂ ಕಣ್ಮುಂದೆ ಬರ್ತಾನೆ ಇರುತ್ತೆ. ಸೊ ಇವಾಗ ಎಲ್ಲ ಆಯಿತು, ಮನೇಲಿ ರೆಡಿಯಾಗಿದ್ದೀವಿ. ತೊಟ್ಲು ಪೂಜೆ ಇನ್ನೂ ಲೇಟಾಗಿ ಮಾಡ್ತೀವಿ. ಸ್ಯಾರಿ ಉಟ್ಕೊಬೇಕು, ಅದಕ್ಕೆ ನಾನು ಸಾಯಂಕಾಲ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಸ್ಯಾರಿನ.
ಎಲ್ಲ ಸ್ವಲ್ಪ ತಗೋ ತಿನ್ನೋಣ ಬಿಡು.
ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ತಿಂತೀಯಾ? ನಿನ್ನ ಬೂವ ತಿಂದ? ಅವಲಕ್ಕಿ ತಿಂದ?
ತಿಂದಿದ್ದೀನಿ ಮಮ್ಮಿ.
ಹ್ಞೂ, ವೆರಿ ಗುಡ್. ನಾನು ಇಡ್ಲಿ ತಿನ್ನಿಸ್ತೀನಿ ಬಾ ಅಂದರೆ ತಿನ್ನಲಿಲ್ಲ ಬಂದು.
ಅನ್ನ ಸ್ವಲ್ಪ ತಗೋತೀನಿ.
ಹ್ಞೂ, ಸಪ್ಪತ್ತಾದ್ಮೇಲೆ ನಾನು ತಿನ್ಬಿಡ್ತೀನಿ ಹೋಗೋಷ್ಟೊತ್ತಲ್ಲಿ. ಏನಿದು?
ಬನಾನನ್ನು.
ಏನು?
ಪರಂಚ್.
ಪಾಂಚ.
ಪೇಸಿ.
ಹಾಂ, ಇದೆಲ್ಲ ತೆಗಿಬಾರ್ದು, ಅದು ಚಕ್ರದ್ದು.
ಹಿಂಗನಾದಿ.
ಬೀಳ್ಸ್ಬೇಡ, ಎಲ್ಲಂದ್ರಲ್ಲಿ ಹಾಕ್ಬೇಡ, ಆಮೇಲೆ ಆಟ ಆಡೋಕ್ಕಿರಲ್ಲ. ಈಗ ಈವ್ನಿಂಗು ಸೀರೆ ಉಟ್ಕೊ ಅಂತ ಹೇಳಿದರು. ಸೊ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ತೊಟ್ಲು ಪೂಜೆ ಇದೆ. ಒಳ್ಳೆ ಟೈಮಿಂಗ್ ನೋಡಿಕೊಂಡು ತೊಟ್ಲು ಪೂಜೆ ಮಾಡ್ತೀವಿ. ನಾವು ಯಾರನ್ನೂ ಕರೆದಿಲ್ಲ, ಯಾಕಂತಂದರೆ ಎಲ್ಲ ರಿಲೇಟಿವ್ಸ್ ಎಲ್ಲ ದೂರದಲ್ಲೇ ಇರೋದು. ಸಡನ್ನಾಗಿ ಯಾರೂ ಬರೋದಿಲ್ಲ, ಯಾರನ್ನೂ ಕರೆಯೋಕ್ಕಾಗಲ್ಲ. ಅದಕ್ಕೆ ನಾವು ಯಾರನ್ನೂ ಕರೆದಿಲ್ಲ, ಇಲ್ಲೇ ಮನೆಯವ್ರಿಗೆ ಮಾತ್ರನೇ ಮಾಡ್ಕೊತಿರೋದು. ಸೊ ಕಾಡಿಗೆ ಇಟ್ಕೊತಾ ಇದ್ದೀನಿ. ನಾನು ಈ ಕ್ಯಾಮ್ರಾದಲ್ಲಿ ನೋಡಿಕೊಂಡು ಸರಿಗೆ ಇಟ್ಕೊಳಕ್ಕಾಗ್ತಾಯಿಲ್ಲ, ಮಿರರಲ್ಲಿ ನೋಡಿಕೊಂಡು ಕಾಡಿಗೆ ಇಟ್ಕೊಂಡೆ ಅಭ್ಯಾಸ. ಸೊ ಈ ಟೈಮಲ್ಲಿ ಕಾಡಿಗೆ, ಕಪ್ಪು ಚುಕ್ಕೆ ಅದೆಲ್ಲ ಇಟ್ಕೊಬೇಕು, ಯಾಕಂತಂದರೆ ದೃಷ್ಟಿ ಆಗಲ್ಲ ಬಾಣಂತಿಗೆ. ಸೊ ತುಂಬ ದೃಷ್ಟಿ ಆಗೋದಿರುತ್ತೆ, ಬಾಣಂತಿ ತುಂಬ ವೀಕಾಗಿರ್ತಾಳೆ. ಸೊ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ ಎಲ್ಲ ಬೀಳೋದು ಜಾಸ್ತಿ ಇರುತ್ತೆ. ಅದಕ್ಕೆ ಕಾಡಿಗೆ ಕಂಪಲ್ಸರಿ ಬಳಸಬೇಕು. ಸೊ ನೋಡಿ, ಕಾಡಿಗೆ ಇಟ್ಕೊಂಡ್ಮೇಲೆ ಕಣ್ಣಿದು ಒಂದು ಒಳ್ಳೆ ಲಕ್ಷಣ ಕಾಣ್ಬಿಡುತ್ತೆ. ಸೊ ಸಿಂಪಲಾಗಿ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅನಿಸುತ್ತೆ. ಸೊ ಹಾಗೆ ನನ್ನ ಹಸ್ಬೆಂಡು ಚೇಲೂರಿಗೆ ಹೋಗಿ ಪಾಪುಗೆ ನೋಡಿ ಬೆಳ್ಳಿ ಕಾಲು ಗೆಜ್ಜೆ ಮತ್ತು ಕೈಗೆ ಹಾಕ್ಕೊತಾರಲ್ಲ ಖಡ್ಗ, ಅದನ್ನು ತಂದಿದ್ದಾರೆ. ಆಮೇಲೆ ಉಡ್ದಾರ ಅದು ಕೂಡ ಬೆಳ್ಳಿದಲ್ಲಿ ತಂದಿದ್ದಾರೆ. ಸೊ ನನಗಿದು ತುಂಬ ಇಷ್ಟ ಆಯಿತು. ಇದು ನ್ಯೂ ಬಾರ್ನ್ ಬೇಬಿಗೆ ಇದೇ ಸೈಜ್ ಬರೋದು, ಇದಕ್ಕಿಂತ ಚಿಕ್ಕದು ಬರಲ್ಲ. ಸೊ ಬೆಳ್ಳಿ ಮೂರು ಸುತ್ತು ಬರುತ್ತೆ ಮಗುಗೆ ಹಾಕೋಕ್ಕೆ. ಸೊ ಉಡ್ದಾರ ಕೂಡ ಎಲ್ಲ ತಂದಿದ್ದಾರೆ. ಇದಾದಮೇಲೆ ಒಂದು ಸ್ವಲ್ಪ ಕಾಡಿಗೆ ಬೇಕಾಗಿತ್ತು ಪಾಪು ಗಿಡಕ್ಕೆ. ನನ್ನ ಹತ್ರ ಇರೋದೆಲ್ಲ ಹಳೇದು, ಬೇಡ, ಹೊಸ ಕಾಡಿಗೆ ಚೆನ್ನಾಗಿರೋದು ಮಗು ಗಿಡಕ್ಕೆ ಬೇಕು ಅಂದಿದ್ದಕ್ಕೆ ಅದು ತಂದಿದ್ದಾರೆ. ಆಮೇಲೆ ಪೌಡ್ರು ಡಬ್ಬ ಒಂದು ಬೇಕಿತ್ತು. ಕೃತಿಕ್ಷಾಗೆ ಬಳೆ, ಅವಳಿಗೆ ಬಳೆ ಅಂದರೆ ತುಂಬ ಇಷ್ಟ. ಇರೋ ಬಳೆಗಳೆಲ್ಲ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟಿದ್ದಾಳೆ. ಸೊ ಅದಕ್ಕೆ ಅವಳಿಗೆ ಹಾಕ್ಕೊಳ್ಳೋಕೆ ಒಂದು ಹೊಸ ಬಳೆ ತೊಗೊಂಬನ್ನಿ ಅಂದರೆ ಬಳೆ ತಂದಿದ್ದಾರೆ. ನಂಗೆ ಸ್ಟಿಕ್ಕರ್ಸ್ ತೊಗೊಂಬನ್ನಿ ಅಂತ ಹೇಳಿದ್ದೆ, ಸ್ಟಿಕ್ಕರ್ಸ್ ತಂದಿದ್ದಾರೆ. ಕಾಡಿಗೆ ಎರಡು ಜೊತೆ ಎರಡು ತಂದಿದ್ದಾರೆ. ಇದು ತುಂಬ ಚೆನ್ನಾಗಿರೋದು ಅಂತೆ ಕಾಡಿಗೆ, ಮಕ್ಕಳಿಗೆ ಅಂತಲೇ ಯೂಸ್ ಮಾಡೋದಂತೆ. ಸೊ ಈಗ ತೊಟ್ಲು ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ ನೋಡಿ. ತೊಟ್ಲನ್ನ ಈ ಥರ ಸಿಂಪಲಾಗಿ ಅಲಂಕಾರ ಮಾಡಿದ್ದೀವಿ. ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಪಾಪುನ ತೊಟ್ಲಲ್ಲಿ ಹಾಕಬೇಕು. ಇದು ಕಪ್ಪು ದಾರ ಬಂದು ಅದನ್ನು ಕೂಡ ಪಾಪುಗೆ ಹಾಕ್ತೀವಿ. ದೃಷ್ಟಿ ಹೋಗುತ್ತೆ, ದೃಷ್ಟಿ ಬೀಳಲ್ಲ ಅಂತ ಅಂದ್ಬಿಟ್ಟು. ಆ ಪಾಪುಗೆ ಏನು ಹಾಕ್ಸ್ದಿರ ತೊಟ್ಲಲ್ಲಿ ಹೇಗೆ ಮಲಗಿಸೋದು, ಪಾಪುಗೆ ಏನಾದರೂ ಕೈಗೆ ಕಾಲಿಗೆ ಏನಾದರೂ ಹಾಕ್ಬೇಕಲ್ವಾ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡಿಗೆ ಕೇಳಿದ್ದಕ್ಕೆ ಹ್ಞೂ ಅಂತಂದರು. ಆಮೇಲೆ ನಾನೇ ಕಳಿಸ್ದೆ, ಇಲ್ಲೇ ಚೇಳೂರ್ಗೆ ಹೋಗಿ ತೊಗೊಂಡ್ಬನ್ನಿ ಅಂತ ಕಳಿಸ್ದೆ. ಆವಾಗ ಬೆಳ್ಳಿ ಕಾಲ್ಗೆಜ್ಜೆ, ಕೈಗೆ ಹಾಕ್ಕೊಳ್ಳೋದು, ಉಡ್ದಾರ ಎಲ್ಲ ತಂದರು. ಹಾಗೆ ಒಂದು ಪಾಪುಗೆ ಹೊಸ ಬಟ್ಟೆನೂ ತೊಗೊಂಡು ಬನ್ನಿ ಅಂದಿದ್ದಕ್ಕೆ ಹೊಸ ಬಟ್ಟೆ ತಂದಿದ್ದಾರೆ ನೋಡಿ, ಶರ್ಟು ಮತ್ತು ಪ್ಯಾಂಟು. ಈಗ ನನ್ನ ಮಗನಿಗೆ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇದು ನ್ಯೂ ಬಾರ್ನ್ ಬೇಬಿದಾದರೂ ಕೂಡ ಪಾಪುಗೆ ಸೈಜಿಗೆ ಬರ್ತಾ ಇಲ್ಲ.
ಇವಾಗ ತೊಟ್ಲಿಗೆ ಹಾಕೋಕ್ಕೆ ಶಾಸ್ತ್ರಕ್ಕಲ್ವಾ ಇರಲಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಅವನಿಗಂತೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅವನಂತೂ, ಇವಾಗೇ ಹೀರೋ ಥರ ಕಾಣಿಸ್ತಾ ಇದ್ದಾನೆ. ಸೊ ಕೈಗೆಲ್ಲ ಹಾಕೋದು ಫುಲ್ಲು ಅವನಿಗೆ ಇದೇ ಆಗ್ತದೆ, ಅವನ ಸೈಜ್ಗೆ ಅಲ್ಲ ಅದು. ಇನ್ನು ಒಂದೆರಡು ತಿಂಗಳಾದಮೇಲೆ ಅವನ ಸೈಜ್ಗೆ ಆಗುತ್ತೆ ಅದು. ನೋಡ್ಬೋದು ಹೆಂಗೆ ಕಾಣ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಸೊ ಯಾರಾದರೂ ದೃಷ್ಟಿ ತೆಗೆದ್ಬಿಡಿ ನೀವೇ. ಇದಾದಮೇಲೆ ನನ್ನ ಹಸ್ಬೆಂಡ್ ಅಂತೂ ಅದೆಲ್ಲ ಹಾಕ್ಬಿಟ್ಟು ನೋಡ್ತಾನೇ ಇದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರಂತ. ನಮ್ಮದೇ ದೃಷ್ಟಿ ಬೀಳುತ್ತೆ, ಮಗುಗೆ ದೃಷ್ಟಿ ತೆಗಿಬೇಕು, ಅದೆಲ್ಲ ತೆಗಿತೀವಿ ನಾವು ಕೂಡ. ನಾವು ಒಂದೊಂದು ಸರಿ ನಮ್ಮ ದೃಷ್ಟಿನೇ ಬೀಳುತ್ತಲ್ವ. ನಾನು ಯಾವಾಗಲೂ ಜಡೆಯಲ್ಲಿ ದೃಷ್ಟಿ ತೆಗಿತಾನೆ ಇರ್ತೀನಿ. ತಾಯಿ ಜಡೆಯಲ್ಲಿ ದೃಷ್ಟಿ ತೆಗೆದ್ರೆ ತುಂಬಾ ಒಳ್ಳೆಯದು, ಎಲ್ಲ ದೃಷ್ಟಿನೂ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಕಂಪಲ್ಸರಿ ನಾನು ದೃಷ್ಟಿ ತೆಗಿತಾನೆ ಇರ್ತೀನಿ ಅವಾಗವಾಗ. ಮಗ ಮಲಗಿದ್ದಾನೆ ಇವಾಗ, ಅವನ ಎದ್ಮೇಲೆ ತೊಟ್ಲಲ್ಲಿ ಹಾಕ್ತೀವಿ. ಇನ್ನು ಹರ್ಷಗಂತೂ ಎಷ್ಟು ಖುಷಿಯಾಗಿದೆಯೋ, ಗಂಡು ಮಗು ಹುಟ್ಟಿದೆ ಅಂತ, ಒಂದು ಹೆಣ್ಮಗು ಒಂದು ಗಂಡು ಮಗು ಅಂತ ಅಂದ್ಬಿಟ್ಟು. ಹೆಣ್ಮಗು ನಿನ್ನ ಕಡೆ ಆಗ್ಬಿಟ್ಟಿದ್ದಾನಲ್ಲ, ಗಂಡು ಮಗು ನನ್ನ ಕಡೆ ಮಾಡ್ಕೊತೀನಿ ಅಂತ ಹೇಳ್ತಾರೆ. ಸರಿ ಸರಿ ಮಾಡ್ಕೊಳ್ಳಿ ನೋಡೋಣ, ಅಪ್ಪ ಮಗ ಆಗ್ತಾನೆ ಅಮ್ಮ ಮಗ ಆಗ್ತಾನೆ ನೋಡೋಣ ಅಂತ ಹಂಗೆ ತಮಾಷೆಗೆ ಮಾತಾಡ್ಕೊಂಡಿದ್ವಿ ನಾವು. ಇವಾಗ ತೊಟ್ಲು ಶಾಸ್ತ್ರ ಏನಿಲ್ಲ, ನಾವೇ ಮಾಡ್ತಿರೋದು. ಇದೊಂದು ಮಗುಗೆ ಅದೇನೋ ಬಜೆ ಎಲ್ಲ ಹಾಕಿ ಮಾಡಿದ್ದಾರೆ, ಅದನ್ನು ಮಗುಗೆ ಬಾಯಲ್ಲಿ ಇಡಬೇಕು, ತಿನ್ನಿಸ್ಬೇಕು ಅಂತ ಅಂದ್ಬಿಟ್ಟು. ಸ್ನಾನ ಎಲ್ಲ ಆಯ್ತಲ್ಲ ಪಾಪುಗೆ, ಸೊ ಫಸ್ಟ್ ಟೈಮ್ ತಲೆಗೆ ಸ್ನಾನ ಮಾಡಿಸಿರೋದಲ್ವ, ಸೊ ಅದಕ್ಕೆ ಅದನ್ನು ತಿನ್ನಿಸ್ತಾರೆ ನೋಡಿ. ಇವಾಗ ಅದು ಅದೇನೋ ಗುಂಡುಕಲ್ಲು ರಾಯ ಅಂತೇನೋ ಹೇಳ್ತಾರೆ ಅದನ್ನು. ಫಸ್ಟು ಅದನ್ನು ತೊಟ್ಲಲ್ಲಿಟ್ಟು 3 ಸರಿ ತೂಗಿ ತೊಟ್ಲಿಂದ ತಗೊಂಡು 3 ಸರಿ ಆಮೇಲೆ ಮಗುನ ಮಲಗಿಸ್ಬೇಕಂತೆ. ಸೊ ಅದನ್ನು ಮಾಡ್ತಾಯಿದ್ದಾರೆ ನಮ್ಮಮ್ಮ ಮತ್ತು ಸೀತತ್ತೆ ಇಬ್ಬರು ಮಾಡ್ತಾಯಿದ್ದಾರೆ ಅದನ್ನು.
ವಜೆ ಯಾರು ಇಡ್ತೀರಾ? ನಿಮ್ಮ ಕೈಯಿಂದ ಇಡ್ತೀರಾ? ಗಾಯತ್ರಿನೇ ಇಡ್ಲಿನ, ಸುಗುಣ ಇಡ್ಲಿನ? ವಜೆ ಇಡ್ಬೇಕು ಮಗುಗೆ.
వాళ్ళ అమ్మ ఇడల్లమ్మా, వాళ్ళ అమ్మ ఇడల్ల.
ಆ? ಹ್ಞೂ, నువ్వే పెట్టుకోమ్మ ವಾಂಚಿ. ಯಾರು ಇಡೋದು ಬೇಡ, ನೀನೊಂದು ಐಡಿಯಾ ಮಾಡು.
ఎవరు రోజు పెట్టినా వాళ్ళు చూస్తారు మళ్ళా.
ಕೂತ್ಕೊ ನೀನು, ಮಣೆ ಹಾಕೊಂಡು ಮಣೆ ಮೇಲೆ ಕೂತ್ಕೊ, ಹೇಳ್ತೀನಿ.
ಮನೆ
ಅಲ್ಲಿದೆ, ಇಲ್ಲಿದೆ ಕೆಳಗಡೆ.
ಇಲ್ಲ ಅಂದ್ರೆ ಅಲ್ಲಿ ಟೀಪಾಯ್ ಮೇಲೆ
ಪಾಪ.
ದೀಪ ಮೇಲೇನೆ ಕೂತ್ಕೋ, ಪರವಾಗಿಲ್ಲ, ಆಗುತ್ತಾ?
ಕೂತ್ಕೊಳ್ಳಿ ಅಷ್ಟೇ. ಓ,
ಇಲ್ಲ, ಮನೆ ಇದೆ ಬಿಡು, ಮನೆ ಇದೆ ಬೇಕಾದ್ರೆ.
ಮೊದಲೇ ದೀಪ ಮೇಲೆ ಇದು ಕೆಳಗಡೆ ಕೂತ್ಕೊಳಕ್ ಆಗಲ್ಲ ಬಿಡುವ.
ಅಲ್ಲಲ್ಲ, ಕೆಳಗಡೆ ಕೂತ್ಕೊಳ್ಳೋಕ್ ಬದಲು.
ಸೊ ಅಲ್ಲೊಂದು ಪೀಠ ಇತ್ತು, ಕೆಳಗಡೆ ಹಾಕ್ಕೊಂಡು ಕೂತ್ಕೊ ಅಂತ ಹೇಳಿದ್ರು. ಬೇಡ, ಅಲ್ಲೇ ಟಿಪಾಯ್ ಮೇಲೇ ಕೂತ್ಕೋ, ಕೆಳಗಡೆ ಜಾಸ್ತಿ ಎದ್ದು ಕೂತ್ಕೊಳ್ಳೋದು ಮಾಡಬೇಡ ಸದ್ಯಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ಟೀಪಾಯ್ ಮೇಲೆ ಕೂತ್ಕೊಂಡು ಆ ಪಾಪುಗೆ ಅದು ಬಜ್ಜೆ ಅಂತೇನೋ ಹೇಳ್ತಾರೆ, ಅದನ್ನು ಪಾಪುಗೆ ತಿನ್ನಿಸ್ಬೇಕು. ಅವನ ಕೈಗೆ ಇದು ಮಾಡಿಬಿಟ್ಟು ಬೆರ್ಲಿಗೆ ಇದು ಮಾಡಿಬಿಟ್ಟು ಬಾಯಲ್ಲಿ ಚುಪ್ಸು ಅಂತ ಹೇಳಿದ್ರು. ಸೊ ಅವನು ಅದು ಮಲ್ಕೊಂಡಿದ್ದಾನೆ, ಅವನು ಎದ್ದೊಳ್ಳೇ ಇಲ್ಲ, ಇವಾಗ ತಾನೇ ಹಾಲು ಕುಡ್ದಿದ್ದಾನೆ, ಚೆನ್ನಾಗಿ ಮಲ್ಕೊಂಡಿದ್ದಾನೆ. ಆಮೇಲೆ ಒಂದು ಸ್ವಲ್ಪ ಎದ್ದ ಆಗು ಈಗು ಅವನ ಬಾಯಲ್ಲಿ ಇಡಿಸಿ ಅದನ್ನು ತಿನ್ನಿಸ್ಬಿಟ್ಟು ಆಮೇಲೆ ಇವಾಗ ತೊಟ್ಲಿಗೆ ಹಾಕಬೇಕು.
I mean ಮಗುನ ತೊಟ್ಲಲ್ಲಿ ಮಲಗಿಸ್ಬೇಕು ಇವಾಗ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ತಿಂದ. ಇದಾದಮೇಲೆ ಪಾಪುನ ತೊಟ್ಲಲ್ಲಿ ಮಲಗಿಸ್ಬಿಟ್ರೆ ಇಲ್ಲಿಗೆ ತೊಟ್ಲು ಶಾಸ್ತ್ರ ಆಗುತ್ತೆ. ನಾವು ಸಿಂಪಲಾಗಿ ಮಾಡಿದ್ವಿ.
ಹೌದಮ್ಮ.
ಈ ಕಡೆ ತಲೆ ಬರಬೇಕು.
ಹ್ಞೂ, ಈ ಕಡೆ.
ನಾವು ಆ ಕಡೆ ಈ ಕಡೆ.
ಅದಿರ್ಲಿ ಅಡ್ಡಿ.
ಮತ್ತೆ ಕೆಳಗಡೆಯಿಂದ ತಗೊಳಕ್ಕಾಗಲ್ವಲ್ಲ, ಅದಕ್ಕೆ. ಹ್ಞೂ, ಮಲಗಿಸು. ಹ್ಞೂ, ಮತ್ತೆ ಎತ್ಕೊಡು.
అట్లా చేయి పట్టుకొని ఉండు.
ಅಟ್ಲೇ ಕೈ ಪಟ್ಕೊಂಡು ಹಂಗೆ ಕೈ ಹಿಡ್ಕೊಂಡಿರು, ನನ್ನ ಕೈ ಕೊಡು. ನಾನು ಮತ್ತೆ ಮಲಗಿಸಿ ನಿನ್ನ ಕೈ ಕೊಡ್ತೀನಿ. ಇದ್ರಲ್ಲಿ ಲೇಸಲ್ಲಿದಪ್ಪ ಅಪ್ಪಯ್ಯ. ಏನೇನಾ? ಲೇಮ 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 ಲೇಮ. ಅಯ್ಯೋ ಬೇಡ, ಅದು ನಿದ್ದೆ ಮಾಡ್ತಾ ಇರ್ತದಮ್ಮ. ಏಯ್ ಅಪ್ಪು, ಎದ್ದೇಳಮ್ಮ.
మొదలై చేతులు చేయి.
ಹ್ಞೂ, ಎತ್ಕೋ ನೋಡು, ಎದ್ದೇಳು ಪುಟ್ಟ ಅಪ್ಪು.
ಓಯ್.
ಅಪ್ಪು.
ಸರ್, ಯಾವ್ದಾದ್ರು ಒಂದು IT company ಸೇರಿ
సార్ పెట్టేస్తున్నా, మూడు మాటలు.
ಕಂಟ್ರೋಲಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥದ್ದು ಯಾವ್ದಾದ್ರು IT company ಸೇರಿದ್ರೆ ಅವ್ರ ಬಡ್ಜೆಟ್ 6,000ದಿಂದ 7,000ದವರೆಗೂ ಇದೆ ಸರ್. ಸೇಲು IT company ಇರುತ್ತೆ ನೋಡಿ. ಹ್ಞೂ ಸರ್.
ಇನ್ನೊಂದ್ಸಲ ಇಟ್ಬಿಟ್ಟು ಮತ್ತೆ ನೀನ್ ಎತ್ಕೊಂಡು ಮತ್ತೆ ಮಲಗ್ಸು.
ಔಟ್ಲೇಟ್ಗೆ.
ಮಲಗಿಸಿ ನನ್ನ ಕೈ ಕೊಡು, ಮತ್ತೆ ನಾನು ಮಲಗಿಸ್ತೀನಿ.
ಹ್ಞೂ ಸರ್. ಫಸ್ಟ್ ಇದ್ರೆ ಫಸ್ಟ್ ಅವ್ರು ಕೊಡ್ತಾರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ಇವ್ರ ಹತ್ರ ಇವ್ರು ತಗೊಂತಾರ ಅಂತ ಕನ್ಫರ್ಮ್ ಅವ್ರ ಹತ್ರ ಮಾತಾಡ್ಬಿಟ್ಟು ಕನ್ಫರ್ಮೇಶನ್ ತಗೊಂಡು ಅವರು ಮೈನ್ ಪರ್ಸನ್ ಯಾರಿದ್ದಾರೆ ಅವ್ರ ಹತ್ರ ಮಾತಾಡಿ ಆಮೇಲೆ ನಾವು ಮುಂದಕ್ಕೆ ಹೋಗೋಣ ಸರ್. ಕರೆಕ್ಟ್ ಅಲ್ಲ ಸರ್? ಯಾಕಂದ್ರೆ ಅವ್ರು ಕೇಳಿದ ತಕ್ಷಣ ತಗೊಂತಾರೋ ಇಲ್ವೋ ಗೊತ್ತಿರಲ್ಲ. ಅದು ಬಂದು ಫಸ್ಟ್ ಇದೆ ಅಂದ್ರೆ ಮುಂದಕ್ಕೆ ಮುಂದುವರಿಯೋಣ ಬೇಕಾದ್ರೆ ಯಾರು ಏನು ಅಂತ.
పో.
చదువు చదవాలినే.
ಹ್ಞೂ ಸರ್.
ఘనమైన పనులన్నీ చేయాలినే.
ಯಾವುದು ಸರ್?
కూర్చో.
పట్టుకో.
ನೀನು కూర్చోమ్మా.
ಹೋಟೆಲ್ಲ ಇರಲಿ ಸರ್, ನೋಡೋಣ ಅದಕ್ಕೆ ಬೇಕಾದ್ರೆ ಅವ್ರನ್ನ ನಾವು.
తమ్మ కదా.
ಹೋಗಲಿ ಹೋಗಲಿ, ಆಡ್ಸೋಗು ಆಡ್ಸೋಗು.
చేయాలినే. కావాలి మన ఇల్లు దేవాలయం, ఎన్నెన్నో జన్మల పూజా ఫలం. చిన్నారి నా తల్లి లాలి.
ಇದು ಟೈಮ್ ತಗೊಳ್ಳಿ ಸರ್. ಇದು ಏನಾದ್ರು ಒಂದು ವೇಳೆ ಇದ್ರೆ ಅವ್ರನ್ನ ಬೇಕಾದ್ರೆ ನೇರವಾಗಿ ಮಾತಾಡ್ಸ್ಕೊಂಡು ಬನ್ನಿ.
గంగా ఎందో ఇరుకు ఆ ఇరుకులో
ಚಪ್ಪಾಳೆ.
ಚಪ್ಪಾಳೆ ಹೊಡೀರಿ, ಹೊಡಿಬೇಕು ಹಿಂಗೆ.
ತೊಟ್ಲು కింద పెట్టు కిసర్ని అంతే. వస్తానేనా? బల్ల గాయత్రి.
ಹಾಗೆ ನನ್ನ ಹಸ್ಬೆಂಡು ಸ್ವೀಟ್ ತಂದಿದ್ದರು. ಸೊ ಎಲ್ಲರೂ ಸ್ವೀಟ್ ತಿಂದು ಮನೆಯಲ್ಲಿ ಸದ್ಯಕ್ಕೆ ಇವತ್ತಿನ ಶಾಸ್ತ್ರ ಎಲ್ಲ ಮುಗಿಸಿದ್ವಿ. 11 ದಿನ ಶಾಸ್ತ್ರ ಆಯಿತು. ಇವಾಗ ನಾನು ಅಡುಗೆ ಮನೆಗೆ ಹೋಗ್ಬೋದು, ಏನು ಬೇಕಾದರೂ ಮುಟ್ಬೋದು, ಕುಂಕುಮ ಎಲ್ಲ ಇಟ್ಕೊಬೋದು, ದೇವ್ರ ಪೂಜೆನೂ ಮಾಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ? ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.